Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಕೋಟಿ ಸೋಮವಾರ ಅಂತ ಕೂಡ ಕರಿತೀವಿ. ಅಂದರೆ ಶಕ್ತಿದಾಯಕವಾದ ಶ್ರವಣ ನಕ್ಷತ್ರ ಯಾವ ದಿನ ಬರುತ್ತೋ ಆ ದಿನವೇ ನಾವು ಅದನ್ನು ಅಂದರೆ ಕೋಟಿ ಸೋಮವಾರ ಅಂತ ಕನ್ಸಿಡರ್ ಮಾಡೋದು. ಕಾರ್ತೀಕ ಮಾಸದಲ್ಲಿ ಶನಿವಾರನೇ ನಮಗೆ ಈ ಸಂದರ್ಭ ಬಂದಿರೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಎರಡೂ ಕೂಡ ನಮಗೆ ಪ್ರಕೃತಿಯಲ್ಲಿ ಅದರದೇ ಆದಂಥ ಒಂದು ವಿಶೇಷವಾದ ಶಕ್ತಿಯನ್ನು ಹೊಂದಿರೋದ್ರಿಂದ ಶಿವಕೇಶವರ ಇಬ್ಬರನ್ನು ಆರಾಧನೆ ಮಾಡ್ತೀವಿ ಕಾರ್ತೀಕ ಮಾಸಗಳಲ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಈ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನ ಹಾಗೂ ಜಪ ಮಂತ್ರಗಳು, ದೀಪಾರಾಧನೆ ತುಂಬ ವಿಶೇಷವಾಗಿರುತ್ತೆ. ಇದನ್ನು ಯಾರು ಈ ಬ್ರಹ್ಮ ಮುಹೂರ್ತದಲ್ಲಿ ಫಾಲೋ ಮಾಡ್ತಾರೋ ಅವರ ಮನಸ್ಸಿನ ಇಚ್ಛೆಗಳನ್ನು, ಅವರ ಕೋರಿಕೆಗಳನ್ನು ನೆರವೇರಿಸುವಂಥ ಶಕ್ತಿದಾಯಕವಾದ ಸಂದರ್ಭಗಳು ಇದಾಗಿರುತ್ತೆ ಸ್ನೇಹಿತರೆ. ತುಂಬ ಜನ ಕಾರ್ತೀಕ ಮಾಸದಲ್ಲಿ ಬೆಳಗ್ಗೆನೆ ಅಂದರೆ ಬ್ರಹ್ಮ ಮುಹೂರ್ತದಲ್ಲೇ ತಣ್ಣೀರಿನ ಸ್ನಾನ ಮಾಡುವಂಥ ಅಭ್ಯಾಸ ಕೂಡ ಇಟ್ಕೊಂಡಿರ್ತಾರೆ. ಆದರೆ ಕೆಲವೊಬ್ಬರು ಆರೋಗ್ಯ ಸಮಸ್ಯೆಗಳು ಇರೋದ್ರಿಂದ ಅದನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ಮಾಡ್ಕೊಳ್ಳದೆ ಇದ್ದರೂ ಕೂಡ ನೀವು ಶಿವಕೇಶವರ ಇಬ್ಬರ ಆಶೀರ್ವಾದ ನಮಗೆ ಬೇಕು ಅನ್ನೋರು ಇದೇ ಶನಿವಾರ ನಮಗೆ ನೋಡಿ, ಈ ಶನಿವಾರನೇ ಈ ಒಂದು ದಿನ ಬಂದಿರೋದು ನಿಜವಾಗ್ಲೂ ಮಾನವನಿಗೆ ನಾನಾ ರೀತಿಯಲ್ಲಿ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕಾಗದೇ ಇದ್ದಾಗ ತುಂಬ ಕಷ್ಟದಲ್ಲಿ ಸಿಕ್ಕಾಕೊಳ್ತೀವಿ. ಪ್ರತಿಯೊಬ್ರಿಗೂ ಕಷ್ಟ ಅನ್ನೋದಿರುತ್ತೆ. ಆದರೆ ನಾವು ಅಂದ್ಕೊಳ್ತಾ ಇರ್ತೀವಿ ನಮಗೆ ಮಾತ್ರ ಕಷ್ಟ ಬಂದಿದೆ ಅಂತಂದ್ಬಿಟ್ಟು. ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿಕೊಳ್ಳೋದಕ್ಕೆ ಈ ಒಂದು ದಿನದಲ್ಲಿ ಈ ಸಣ್ಣ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆಗೆ ಬಹಳ ವಿಶೇಷತೆ ಇರುತ್ತೆ. ಯಾರ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಪ್ರತಿನಿತ್ಯ ಒಂದು ಹೊಂದಾಣಿಕೆ ಇಲ್ಲದೆ ಆ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ನೋಡಿ ಅವರು. ಹಾಗೆ ನಾನಾ ಥರದ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಪ್ರತಿನಿತ್ಯ ಕಾಡ್ತಾ ಇರುವಂಥ ಆ ಸಮಸ್ಯೆಗಳಿಂದ ನಾವು ಹೊರಗೆ ಬರಬೇಕು ಅನ್ನುವಂಥ ಯಾರೇ ಆಗಿರಬಹುದು ಈ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೆ ನಾವು ಏನು ಖರ್ಚು ಮಾಡಿಕೊಳ್ಳದೆ ಮಾಡಿಕೊಳ್ಳುವಂಥ ಒಂದು ವಿಧಾನ ಸ್ನೇಹಿತರೆ. ಇದು ರಾತ್ರಿ ಹನ್ನೊಂದು ನಲವತ್ತೈದರ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವೇನಾದರೂ ಶಿವಾಲಯಕ್ಕೆ ಏನಾದರೂ ಹೋದಾಗ ಹೋಗಿದ್ದರೆ ಈ ದಿನ ಪೂರ್ತಿಯಲ್ಲಿ ನೀವು ಹೋದರೆ ನಂದಿಯ ಕಿವಿಯಲ್ಲಿ ನಿಮ್ಮ ಕೋರಿಕೆ ಅಥವಾ ನಿಮ್ಮ ಸಮಸ್ಯೆ ಅದು ಯಾವುದೇ ಆಗಿರಬಹುದು ಅದನ್ನು ಹೇಳ್ಕೊಂಡಾಗ ಶಿವನ ಪಾದದ ಹತ್ತಿರ ಅದು ತಲುಪುತ್ತೆ ಅನ್ನುವ ಒಂದು ಭರವಸೆ ಹಾಗೂ ನಂಬಿಕೆ. ನೀವು ಈ ರೀತಿ ಕೂಡ ಮಾಡ್ಕೊಳ್ಬಹುದು. ಹಾಗೆ ಈ ಶನಿವಾರ ಬಂದಿರೋದು ಅಂದರೆ ಕಾರ್ತೀಕ ಮಾಸದಲ್ಲಿ ನಮಗೆ ಕೋಟಿ ಸೋಮವಾರ ಅನ್ನೋದು ಶ್ರವಣ ನಕ್ಷತ್ರದ ಜೊತೆ ಕೂಡಿ ಬಂದಿರೋದ್ರಿಂದ ಈ ದಿನವನ್ನು ನಾವು ಆಚರಣೆ ಮಾಡ್ತೀವಿ. ನೀವು ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅನ್ನೋದು ಸಾಕಷ್ಟು ಸಮಸ್ಯೆಗಳಿಗೆ, ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ, ನಾನಾ ಥರದ ಒಂದು ಪರಿಹಾರಗಳನ್ನು ಹುಡುಕ್ತಾ ಇರ್ತಾರೆ ಅವರು. ಈ ಒಂದು ಪರಿಹಾರನ ನೀವು ಮಾಡಿಕೊಂಡು ನೋಡಿ. ಎರಡು ಅಕ್ಕಿ ಹಿಟ್ಟಿನ ದೀಪಗಳನ್ನು ಪುಟ್ಟ ಪುಟ್ಟದಾಗೆ ಮಾಡ್ಕೊಳ್ಳಿ, ಏನು ತುಂಬ ದೊಡ್ಡದಾಗಿ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಅಥವಾ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ತುಂಬ ಸರಳ ವಿಧಾನದಲ್ಲೇ ಸ್ವಲ್ಪ ಬೆಲ್ಲ, ಹಾಲು ಹಾಗೂ ಅಕ್ಕಿ ಹಿಟ್ಟನ್ನು ಸೇರಿಸಿ ನಾವು ಚಪಾತಿ ಹಿಟ್ಟು ಥರ ನಾದ್ಬಿಟ್ಟು ಅದನ್ನು ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಅದಕ್ಕೆ ನೀವು ಏನು ನಿಮ್ಮ ಮನೆಯಲ್ಲಿ ದೀಪಕ್ಕೆ ಯಾವ ಎಣ್ಣೆಯನ್ನು ಬಳಸ್ತೀರ ನೋಡಿ, ಅದೇ ಎಣ್ಣೆಯನ್ನೇ ನೀವು ಬಳಸಬಹುದು. ಅಥವಾ ನಮಗೆ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದಕ್ಕೆ, ಅಂದರೆ ಅಕ್ಕಿ ಹಿಟ್ಟಿನ ದೀಪ ಪ್ರಿಪ್ರೇಷನ್ನು ನಮಗೆ ಗೊತ್ತಿಲ್ಲ, ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ತಪ್ಪದೆ ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿಯ ದೀಪಾರಾಧನೆ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಬಹುದು. ಅಥವಾ ಒಂದು ವೀಳ್ಯದೆಲೆ, ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ತಗೊಂಡು ನೀವು ಅದರ ಮೇಲೆ ಸ್ವಲ್ಪನೇ ಸ್ವಲ್ಪ ವಿಭೂತಿಯನ್ನು, ವಿಭೂತಿ ಅನ್ನೋದು ಮಹಾಶಿವನಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಆ ತಂದೆಗೆ ವಿಭೂತಿ ಇಲ್ಲದ್ದು ಕ ಅಂದರೆ ಪೂಜೆ ಕಂಪ್ಲೀಟ್ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ವಿಭೂತಿಯನ್ನು ಆ ಎಲೆಯ ಮೇಲೆ ಹಾಕಿ, ಆಮೇಲೆ ಒಂದು ಪುಟ್ಟದಾಗಿ ಮಣ್ಣಿನ ದೀಪ ಹಾಕಿ ಎರಡು ಕಾಳು ಮೆಣಸನ್ನು ಆ ಎ ದೀಪದಲ್ಲಿ ಹಾಕಿ ಸ್ನೇಹಿತರೆ. ಏಕೆಂದರೆ ಇವತ್ತು ಶನಿವಾರ, ನಮಗೆ ಶ್ರವಣ ನಕ್ಷತ್ರ ಕೂಡಿ ಬಂದಿರುವಂಥದ್ದು. ತುಂಬ ಜನಕ್ಕೆ ಶನಿ ದೋಷ ಅನ್ನುವ ಭಯ ಕೂಡ ಇದ್ದರೆ ಅಂಥವರೆಲ್ಲ ಕೂಡ ನೀವು ಈ ಒಂದು ದೀಪಾರಾಧನೆ ಮಾಡಿಕೊಳ್ಬಹುದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾರಿಗೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತೀರ ನೋಡಿ, ಅವ್ರಿಗೆ ಈ ಒಂದು ದೀಪಾರಾಧನೆ ಬಗ್ಗೆ ತಿಳಿಸಿದ್ದೀನಿ. ಅಂದರೆ ಎರಡು ರೀತಿಯಲ್ಲೂ ತಿಳಿಸಿದ್ದೀನಿ. ಅದನ್ನು ನೀವು ತಪ್ಪದೆ ನಿಮಗೆ ಯಾವುದು ಈಸಿ ಆಗುತ್ತೆ ಅಥವಾ ಯಾವುದು ಮಾಡ್ಕೊಳ್ಳೋದಕ್ಕೆ ನಿಮಗೆ ಇಷ್ಟ ಇರುತ್ತೆ ನೋಡಿ, ಆ ದೀಪವನ್ನು ಹಚ್ಚಿ. ಹೇಳಬೇಕು ಅಂದರೆ ಇದು ಶನಿವಾರ ಕೂಡಿ ಬಂದಿರೋದ್ರಿಂದ ನೀವು ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದ್ರೆ ಮಾತ್ರ ಅದ್ಭುತ ಅನ್ನೋದು ನಡೆಯುತ್ತೆ. ತುಂಬ ಜನಕ್ಕೆ ಸಮಸ್ಯೆಗಳನ್ನೇ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಾ ಇದ್ದೀವಿ, ಇದರಿಂದ ನಾವು ಹೊರಗೆ ಬಂದರೆ ಸಾಕು, ನೆಮ್ಮದಿಯ ಜೀವನ ಮಾಡ್ಕೊಂಡು ಬಂದರೆ ಸಾಕು ಅನ್ನುವ ಮನಸ್ಥಿತಿಯಲ್ಲಿರ್ತಾರೆ. ಸುಮಾರು ಜನಕ್ಕೆ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಏನು ಮಾಡಿದ್ರೂ ಯಾವುದ್ರಲ್ಲೂ ನಮಗೆ ಸುಖ ಅನ್ನೋದು ಇಲ್ಲ ಅಂತ ಯಾರು ಹೇಳ್ತಾ ಇರ್ತಾರೆ ನೋಡಿ, ಅವ್ರಿಗೆಲ್ಲ ಕಾರ್ತೀಕ ಮಾಸದಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ನಾವು ಮಾತಲ್ಲಿ ಹೇಳಿದ್ರೆ ಕಡಿಮೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಜೀವನ ಅನ್ನೋದು ಬದಲಾವಣೆಯನ್ನು ತಂದುಕೊಡುತ್ತೆ. ಇವತ್ತು ಇದ್ದ ನಮ್ಮ ಮನಸ್ಥಿತಿ ಅಥವಾ ನಮ್ಮ ಜೀವನ ಶೈಲಿ ನಾಳೆ ಅನ್ನೋದು ಇರೋದಿಲ್ಲ, ಅದೆಲ್ಲ ವ್ಯತ್ಯಾಸ ಆಗಿಬಿಡುತ್ತೆ. ಅದೇ ಥರನೇ ಬದಲಾವಣೆ ಅನ್ನೋದು ನಾವು ಮಾಡಿಕೊಂಡಾಗ ಇವತ್ತು ನಾವು ತುಂಬ ಕಷ್ಟದಲ್ಲಿದ್ದೀವಿ ಅಂದರೆ ನಾಳೆ ತುಂಬ ಸಂತೋಷವಾಗಿರ್ತೀವಿ ಅಂತ ಅರ್ಥ. ಅದಕ್ಕೋಸ್ಕರ ಯಾರಿಗೆ ನಂಬಿಕೆ ಇರುತ್ತೆ ನೋಡಿ, ಅವರು ಸದಾಕಾಲ ನಿಮ್ಮ ಮನೆಯಲ್ಲಿ ಮಕ್ಕಳು ಕೂಡ ಅಭಿವೃದ್ಧಿ ಹೊಂದಬೇಕು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಕೆಲಸ, ಮದುವೆ, ಸಂತಾನ ಭಾಗ್ಯ, ಈ ರೀತಿ ನೀವು ಅಂದ್ಕೊಂಡು ನಾನಾ ಥರದ ಕನಸನ್ನು ಕಂಡಿರ್ತೀರ ನೋಡಿ, ಅವರು ತಪ್ಪದೆ ಈ ಒಂದು ಪರಿಹಾರನ ಮಾಡಿಕೊಂಡಾಗ ಶಿವಕೇಶವರ ಆಶೀರ್ವಾದ ತಪ್ಪದೆ ನಿಮ್ಮ ಮನೆಯ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾ ಕಾಲ ಇರುತ್ತೆ ಅಂತ ಹೇಳ್ತೀನಿ. ಈ ಸರಳ ವಿಧಾನವನ್ನು ರಾತ್ರಿ ಹನ್ನೊಂದು ನಲವತ್ತೈದರ ಒಳಗೆ ನೀವು ಮಾಡ್ಕೊಳ್ಳಿ. ಇನ್ನೊಂದು ದೀಪಾರಾಧನೆ ಬಗ್ಗೆ ತಿಳಿಸ್ದೆ ಅಲ್ವಾ, ಕಾಳು ಮೆಣಸು ಹಾಕೋದು, ಅದು ನೀವು ಏನಾದರೂ ಆ ರೀತಿ ಮಾಡಿದ್ರೆ ಮಾರನೆಯ ದಿನ ಆ ಕಾಳು ಮೆಣಸನ್ನು ನಿಮ್ಮ ಮನೆಯ ಹತ್ತಿರ ಇರುವಂಥ ಪಾಟ್ಗಳಲ್ಲಿ ಹಾಕಿಬಿಡಿ ಅಷ್ಟೇ. ಅದರಿಂದ ಇನ್ನೇನು ನಮಗೆ ಆಗೋದಿಲ್ಲ. ಈ ರೀತಿ ಪರಿಹಾರನ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಏನಾದರೂ ಮಾಡಿದ್ರೆ ಆ ಅಕ್ಕಿ ಹಿಟ್ಟನ್ನು ನೀವು ಮಾರನೇ ದಿನ ಯಾವುದಾದ್ರೂ ಪಕ್ಷಿಗಳಿಗೆ ಎಲ್ಲಾದರೂ ಮರಗಳ ಕೆಳಗೆ ಇಟ್ಟಾಗ ನಮಗೆ ಈ ಕ್ರಿಮಿಕೀಟಗಳು, ಇರುವೆಗಳು ತಿಂದು ಹೋಗ್ತವೆ. ಅದು ತುಂಬ ಒಳ್ಳೆಯದು. ಆ ರೀತಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.